ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಒಂದಿಬ್ಬರು ಮೂರು ಜನ ಕೇಳಿದ್ರಿ ಕ್ವಶನ್ನ ಕಮೆಂಟ್ ಬಾಕ್ಸಲ್ಲಿ, ಹಾಗಾಗಿ ಮಾಡ್ತಿರೋವಂಥದ್ದು ಎಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ. ಸೊ ಕೇಳಿದ್ದೀರಾ, ಏನಂತ ಕೇಳಿದ್ದೀರಾ ಅಂದರೆ ರಾಯರ ಹತ್ರ ನಾವು ಯಾವ ರೀತಿ ಯಾವ ರೀತಿ ಹೂ ಪ್ರಸಾದನ ಕೇಳಬೇಕು ಅಂತ ಎಷ್ಟೊಂದು ಜನ ಕೇಳಿದ್ದೀರಾ. ಹಾಗಾಗಿ ರಾಯರ ಹತ್ರ ಯಾವ ರೀತಿ ಹೂ ಪ್ರಸಾದ ಕೇಳಬೇಕು, ಯಾವ ಥರ ಪ್ರಶ್ನೆಗಳನ್ನು ನಾವು ರಾಯರ ಬಳಿ ಇಡಬೇಕು ಅನ್ನೋ ಕುರಿತಾಗಿ ಈ ವಿಡಿಯೋ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಲಾಸ್ಟಲ್ಲಿ ಒಬ್ಬರಿಗೆ ಹೂ ಪ್ರಸಾದನ ಕೇಳಿದ್ದೀನಿ, ಅವರು ನೀವಾಗಿದ್ದರೆ ದಯವಿಟ್ಟು ವಿಡಿಯೋನ ಲಾಸ್ಟ್ವರೆಗೂ ನೋಡಿ ತಿಳ್ಕೊಳ್ಳಿ. ನೋಡಿ, ನಾವು ಫಸ್ಟ್ ಬಂದುಬಿಟ್ಟು ಏನು ತಿಳ್ಕೊಬೇಕು ಅಂತ ಅಂದರೆ ರಾಯರು ನಿಜವಾಗ್ಲೂ ಹೂ ಪ್ರಸಾದ ಕೊಡ್ತಾರಾ ಅಂತ ನಾವು ತಿಳ್ಕೊಬೇಕು. ಈ ಈ ಕುರಿತಾಗಿ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ವೀಡಿಯೋನೇ ಮಾಡಿಬಿಟ್ಟಿದ್ದೀನಿ. ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ರಾಯರು ಹೂ ಪ್ರಸಾದ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಯಾಕೆಂತ ಅಂದರೆ ತುಂಬ ಜನಗಳು ಕೂಡ ರಾಯರ ಮೇಲೆ ಯಾರ್ಯಾರು ನಂಬಿಕೆ ಇಟ್ಟು ಪೂಜೆ ಮಾಡ್ತಿದ್ದಾರೋ ಅವರಿಗೆ ರಾಯರು ಇವತ್ತಿಗೂ ಕೂಡ ತಾನಿದ್ದೇನೆಂದು ಎಷ್ಟೊಂದು ಜನರಿಗೆ ಹೂ ಪ್ರಸಾದದ ಮುಖಾಂತರ ಉತ್ತರನ ಕೊಡ್ತಿದ್ದಾರೆ. ಆ್ಯಂಡ್ ಅದರಲ್ಲಿ ನನಗೂ ಕೂಡ ಅಂದರೆ ರಾಯರ ಹೂ ಪ್ರಸಾದನ ನಾವು ನೋಡ್ತೀವಿ ಅಂದರೆ ಅದೇ ಒಂದು ನಮಗೆ ತುಂಬ ಒಳ್ಳೆಯ ಕೆಲಸ ಅನ್ಕೋಬೋದು ಮತ್ತು ತುಂಬ ಪುಣ್ಯಕರವಾದಂಥದ್ದು ರಾಯರ ಹೂ ಪ್ರಸಾದ ಕೊಡೋದನ್ನು ನೋಡುವಂಥದ್ದು. ಅಟ್ಲೀಸ್ಟ್ ಅವ್ರು ಮಾತಾಡೋದನ್ನು ಕೇಳಿಸ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಅಂದರೂ ಅವ್ರು ಕೊಡೋ ಸೂಚನೆಗಳನ್ನು ನಾವು ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಸೊ ಅದೊಂದು ರೀತಿಯಲ್ಲಿ ರಾಯರು ಭಕ್ತರಿಗೆ ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ರಾಯರ ಹೂ ಪ್ರಸಾದನ ಹೇಗೆ ಕೇಳಬೇಕು, ಯಾವಾಗ ಕೇಳಬೇಕು ಅನ್ನೋದು ಕುರಿತಾಗಿ ಈ ವಿಡಿಯೋನ ನಾನು ಮಾಡ್ತೀನಿ. ಪೂರ್ತಿ ವಿಡಿಯೋ ಕೇಳಿ, ಯಾಕೆಂತ ಅಂದರೆ ಎಷ್ಟೊಂದು ಜನ ನಿಮ್ಮ ಮನೆಯಲ್ಲೂ ಕೂಡ ಹೂ ಪ್ರಸಾದ ಕೇಳಬೇಕು ಅಂತ ಅಂದ್ಕೊತೀರಾ, ಬಟ್ ಕಾರಣಾಂತರಗಳಿಂದ ಹೇಗೆ ಕೇಳಬೇಕು ಅದೆಲ್ಲ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟು ರಾಯರ ಹತ್ರ ನೀವು ಹೂ ಪ್ರಸಾದ ಕೇಳಬೇಕು ಅಂತ ಅಂದರೆ ಮೇನ್ ನಿಮ್ಮಲ್ಲಿ ಏನಿರಬೇಕು ಅಂತ ಅಂದರೆ ರಾಯರ ಮೇಲೆ ಗಟ್ಟಿಯಾದ ನಂಬಿಕೆ ಇರಬೇಕು. ರಾಯರು ಯಾ ಎಲ್ಲಿ ಯಾರು ತುಂಬ ನಂಬಿಕೆ ಇಟ್ಟು ಪೂಜೆ ಮಾಡ್ತಾರಲ್ಲ ಅವರಿಗಷ್ಟೇ ತಮ್ಮ ದರ್ಶನನ ಅವ್ರು ಕೊಡೋದು. ಹಾಗಾಗಿ ರಾಯರಿಗೆ ನೀವು ಹೂ ಪ್ರಸಾದ ಕೇಳ್ತಿದ್ದೀರಾ ಅಂತ ಅಂದರೆ ಫಸ್ಟು ರಾಯರ ಮೇಲೆ ನಿಮಗೆ ಫುಲ್ಲು ನಂಬಿಕೆ ಇರಬೇಕು. ಲೈಕ್ ಈಗ ಯಾವ ಥರ ಅಂತ ಅಂದರೆ ಇವ್ರು ಹೂ ಪ್ರಸಾದ ಕೊಡ್ತಾರೋ ಇಲ್ಲೋ ಕೇಳಿದರೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಕೇಳಿದರೆ ಯಾವುದೇ ಕಾರಣಕ್ಕೂ ರಾಯರು ನಿಮಗೆ ಹೂ ಪ್ರಸಾದನ ಕೊಡೋಲ್ಲ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಇದೆ ಆ್ಯಕ್ಚುಲಿ. ಬಟ್ ಬರ್ತಾ ಬರ್ತಾ ನೀವು ಯಾವಾಗ ರಾಯರಿಗೆ ಸಂಪೂರ್ಣ ಶರಣ ಆಗ್ತಿರೋ ಆವಾಗ ಮಾತ್ರ ರಾಯರು ನಿಮಗೆ ಹೂ ಪ್ರಸಾದನ ಕೊಡುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ರಾಯರ ಹತ್ರ ಹೂ ಪ್ರಸಾದನ ಯಾವಾಗ ಕೇಳಬೇಕು ಅಂತ ಕೇಳಿದ್ದೀರಾ. ನೋಡಿ, ರಾಯರ ಹತ್ರ ಹೂ ಪ್ರಸಾದ ಕೇಳಬೇಕು ಅಂತ ಅಂದರೆ ಗುರುವಾರ ಕೇಳಿದರೆ ಉತ್ತಮ. ಗುರುವಾರ ಬಿಟ್ಬಿಟ್ಟು ಬೇರೆ ದಿವಸಗಳಲ್ಲೂ ಸಹಿತ ಕೇಳ್ಬೋದು. ಬಟ್ ಏಕಾದಶಿ ದಿವಸ ಒಂದು ದಿವಸ ಮಾತ್ರ ನಾನು ಬೇಡ ಅಂತೀನಿ. ಯಾಕೆಂತ ಅಂದರೆ ರಾಯರವತ್ತು ಉಪವಾಸ ಇರ್ತಾರೆ. ಹಾಗಾಗಿ ರಾಯರಿಗೆ ತೊಂದರೆನ ನಾವು ಕೊಡಬಾರ್ದು, ಅವರು ಧ್ಯಾನದಲ್ಲಿರ್ತಾರೆ ಅನ್ನೋ ಕ ಒಂದು ಕಾರಣಕ್ಕಾಗಿ ಏಕಾದಶಿ ದಿವಸದಂದು ಮಾತ್ರ ರಾಯರಿಗೆ ಹೂ ಪ್ರಸಾದನ ಕೇಳೋಕ್ಕೆ ಹೋಗಬೇಡಿ. ಇನ್ನು ಮಿಕ್ಕಿದ ದಿವಸಗಳಲ್ಲಿ ನೀವು ಕೇಳ್ಬೋದು. ಗುರುವಾರ ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತೀರಲ್ಲ, ಹಾಗಾಗಿ ಕೇಳಿದರೆ ಗುರುವಾರ ಕೇಳಿ. ನೆಕ್ಸ್ಟ್ ಬಂದುಬಿಟ್ಟು ರಾಯರ ಹತ್ರ ಹೂ ಪ್ರಸಾದನ ಯಾ ಯಾವ ರೀತಿ ಅಂದರೆ ಯಾವ ಪ್ರಶ್ನೆಗಳನ್ನು ನಾವು ರಾಯರ ಹತ್ರ ಕೇಳಬೇಕು, ಇದು ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲೂ ಹಾಕ್ತಿರ್ತೀರ. ಹಾಗಾಗಿ ನಾನು ಹೇಳ್ತೀನಿ ನೋಡಿ, ರಾಯರ ಹತ್ರ ತುಂಬ ಸೀರಿಯಸ್ ಇರುವಂಥ ವಿಷಯಗಳನ್ನು ಮಾತ್ರ ಕೇಳಿ. ಲೈಕ್ ಈಗ ಏನಂತ ಅಂದರೆ ತುಂಬ ಆರೋಗ್ಯ ಸಮಸ್ಯೆ ಇತ್ತು, ತುಂಬ ಆರ್ಥಿಕ ಸಮಸ್ಯೆ ಇತ್ತು ಅಂಥದನ್ನು ಕೇಳಿ. ಯಾಕೆ ಅಂತ ಅಂದರೆ ತುಂಬ ಜನ ತಮಗೆ ಈ ಒಂದು ಆಟ ಸಾಮಾನು ಬೇಕಾ ಅದಕ್ಕೂ ಕೇಳಿ. ಲೈಕ್ ಆ ಥರ ಅಷ್ಟು ರಾಯರ ಹೂ ಪ್ರಸಾದ ಅಂತ ಅಂದರೆ ಒಂದು ನಿರ್ಧಾರ ಮಾಡುವಂಥದ್ದು, ಅಂದರೆ ಆ ಪ್ರಸಾದಕ್ಕೆ ನಿರ್ಧಾರ ಮಾಡುವಂಥ ಶಕ್ತಿ ಎಷ್ಟೊಂದಿರುತ್ತೆ. ಹಾಗಾಗಿ ರಾಯರ ಹತ್ರ ಹೂ ಪ್ರಸಾದನ ನೀವು ಕೇಳ್ತೀರಾ ಅನ್ನೋದಾದರೆ ಯಾವುದಾದ್ರೂ ಒಂದು ನಿರ್ಧಾರ ತಗೊಳ್ಳೋವಂಥದ್ದಾಗಿರಲಿ, ಹಾಗೆ ಸಣ್ಣ ಸಣ್ಣ ಪ್ರಶ್ನೆಗಳನ್ನು ರಾಯರ ಬಳಿ ಇಡೋದು ಬೇಡ. ನೀವು ರಾಯರನ್ನ ನಂಬಿದ್ದೀರಾ ಅಂತ ಅಂದರೆ ರಾಯರು ಖಂಡಿತ ನಿಮ್ಮ ಸ್ಥಿತಿಗತಿಗಳನ್ನೆಲ್ಲ ಅವರು ಆಲಿಸಿರ್ತಾರೆ. ಅಷ್ಟಿಲ್ದಲೇ ಅವ್ರು ಹೂ ಪ್ರಸಾದನ ನಿಮಗೆ ಕೊಡೋದಿಲ್ಲ. ಹಾಗಾಗಿ ರಾಯರ ಹತ್ರ ನೀವೇನಾದರೂ ಕೇಳ್ತೀರಾ ಅಂತ ಅಂದರೆ, ಈಗ ತುಂಬ ಸೀರಿಯಸ್ ಇತ್ತು ಅಥವಾ ತುಂಬ ಎಮರ್ಜೆನ್ಸಿ ಇತ್ತು, ಆ ರೀತಿಯಲ್ಲಿ ನೀವು ರಾಯರಿಗೆ ಹೂ ಪ್ರಸಾದನ ಕೇಳ್ಬೋದು. ಹಾಗೆ ರಾಯರ ಹತ್ರ ನೀವು ಹೂ ಪ್ರಸಾದ ಕೇಳ್ತೀರಾ ಅಂತ ಅಂದರೆ ಕೆಲವೊಂದು ನಿಯಮಗಳಿದೆ. ಸೊ ಆ ನಿಯಮಗಳು ಏನೇನು ಅಂತ ಅಂದರೆ, ನೀವು ರಾಯರಿಗೆ ಹೂ ಪ್ರಸಾದನ ದೇವ್ರ ಮನೇಲಿ ಕೇಳಿದ್ರೇ ಬೆಟರು. ಯಾಕೆ ಅಂತ ಅಂದರೆ ಎಷ್ಟೊಂದು ಜನ ಹಾಲಲ್ಲಿ ಫೋಟೋನ ಇಟ್ಕೊಂಡಿರ್ತಾರೆ, ರೂಮಲ್ಲಿ ಫೋಟೋನ ಇಟ್ಕೊಂಡಿರ್ತಾರೆ, ಅದರಲ್ಲಿ ಹೂ ಪ್ರಸಾದ ಆಗುತ್ತೋ ಇಲ್ವೋ ಅನ್ನೋದು ಕುರಿತಾಗಿ ನಿಮಗೆ ಡೌಟ್ ಇರುತ್ತೆ. ಹಾಗಾಗಿ ನೋಡಿ, ದೇವ್ರ ಮನೆ ಅಂತ ಅಂದರೆ ತುಂಬ ಶುದ್ಧತೆ ಇರುವಂಥ ಜಾಗ. ಅದು ಬಿಟ್ಟು ನಾವು ಹಾಲಿಗೆ ರೂಮಲ್ಲಿ ಅಂತ ಬಂದರೆ ಸ್ವಲ್ಪ ಮಡಿ ತಪ್ಪಬೋದು, ಅಂದರೆ ಸ್ವಲ್ಪ ಅಲ್ಪ ಸ್ವಲ್ಪ ಗಲೀಜಿದ್ದೇ ಇರುತ್ತೆ. ಹಾಗಾಗಿ ನೀವು ಹೂ ಪ್ರಸಾದನ ಕೇಳ್ತೀರಾ ಅಂತ ಅಂದರೆ ನೀಟಾಗೆ ದೇವ್ರ ಮನೇಲಿನೇ ಇಟ್ಬಿಟ್ಟು ಕೇಳಿ ರಾಯರ ಫೋಟೋನ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬಂದುಬಿಟ್ಟು ಹೊಸ ಫೋಟೋನ ನೀವೇನಾದರೂ ತೊಗೊಳೋಂಗಿದ್ರೆ ಅದನ್ನು ಯಾವ ರೀತಿ ಪೂಜೆ ಮಾಡಿಸ್ಬೇಕು ಅನ್ನೋ ಕುರಿತಾಗಿ ನಾನು ನಿಮಗೆ ವೀಡಿಯೋನ ಮಾಡ್ತೀನಿ. ಸೊ ಫಸ್ಟ್ ಇದಿಷ್ಟಕ್ಕೀಗಿರಲಿ. ಏನಂತ ಅಂದರೆ ನೀವು ಹೂ ಪ್ರಸಾದ ಕೇಳ್ತೀರಾ ಅಂತ ಅಂದರೆ ದೇವ್ರ ಮನೆಯಲ್ಲಿ ಕೇಳೋದಾದರೆ ಉತ್ತಮ. ಅಥವಾ ದೇವ್ರ ಮನೇಲಿ ಇಡೋಕ್ಕಾಗಲ್ಲ, ಫೋಟೋ ದೊಡ್ಡದಿದೆ ಅಂತಂದರೆ ಹಾಲಲ್ಲೇ ಇದ್ದರೆ ಪರವಾಗಿಲ್ಲ, ನೀಟಾಗಿ ಕಸ ಒ ಕಸ ಗುಡಿಸಿ ನೆಲ ಒರೆಸಿ ರಾಯರ ಪೂಜೆಗೆ ಜೋಡಿಸ್ಕೊಳ್ಳುವಂಥದ್ದು. ಸೊ ನಾನು ರಾಯರಿಗೆ ಯಾವ ಥರ ಹೂ ಪ್ರಸಾದ ಕೇಳ್ತೀನಿ ಅಂತ ನಿಮಗೆ ಹೇಳ್ತಿದ್ದೀನಿ ನೋಡಿ. ನೀವು ರಾಯರಿಗೆ ಹೂ ಪ್ರಸಾದ ಕೇಳೋಕ್ಕಿಂತ ಮುಂಚೆ ನಿಮಗೇನು ಏನು ಕಷ್ಟ ಇದೆಯಲ್ಲೋ ಅದನ್ನು ಪೂರ್ತಿ ಬೇಡ್ಕೋಬೇಕು. ರಾಯರ ಹತ್ರ ಸ್ವಲ್ಪ ಹೇಳ್ಕೋಬೇಕು, ಈ ಕಷ್ಟ ನನಗೆ ಈ ಥರ ಕಷ್ಟ ಆಗ್ತಿದೆ, ಯಾಕೆ ನನಗೆ ಈ ಥರ ಕಷ್ಟ ಕೊಡ್ತಿದ್ದೀರಾ, ದಯವಿಟ್ಟು ಈ ಕಷ್ಟನ ನೀವು ಬಗೆಹರಿಸಿ ಅಂತ ರಾಯರ ಒಂದು ನಾಮಸ್ಮರಣೆ ಮಾಡ್ಕೊತ ಕೈಯಲ್ಲಿ ಒಂದು ಸ್ವಲ್ಪ ಹೂವನ್ನು ಇಟ್ಕೋಬೇಕು. ಆ ಹೂವಲ್ಲಿ ನಿಮ್ಮ ಪ್ರಾರ್ಥನೆಗಳನ್ನೆಲ್ಲ ಹೇಳಿಬಿಟ್ಟು ತದನಂತರ ರಾಯರ ಫೋಟೋಗಿಡುವಂಥದ್ದು.
ಆಗಿದ್ದಾಗ ಮಾತ್ರ ರಾಯರು ಹೂ ಪ್ರಸಾದ ಕೊಡೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಅಂದರೆ ನನಗೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಲೈಕ್ ರಾಯರಿಗೆ ನೀವು ಬಿಡಿ ಹೂಗಳನ್ನು ಸ್ವಲ್ಪ ಇಡೋದ್ರಿಂದ ಹೂ ಪ್ರಸಾದ ಸ್ವಲ್ಪ ಜಲ್ದಿ ಆಗುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಕಟ್ಟಿರೋ ಹೂಗಳನ್ನು ಎಲ್ಲ ಮಳೆಗೆ ಸಿಕ್ಸಿರ್ತೀರ ಫೋಟೋಗೆ, ಅದು ಸ್ವಲ್ಪ ಬೀಳೋದಕ್ಕೆ ಕಷ್ಟ ಆಗ್ಬೋದು. ಹಾಗಾಗಿ ನೀವು ರಾಯರ ಹೂ ಪ್ರಸಾದ ಕೇಳ್ತೀರಾ ಅಂತ ಅಂದರೆ ಸ್ವಲ್ಪ ನಿಮ್ಮ ಆಸೆಗಳೇನೇನಿದೆ ಅದನ್ನು ಒಂದು ಹೂವಲ್ಲಿ ಕೇಳಿಕೊಂಡು ತದನಂತರ ಹೂವನ್ನು ಬಿಡಿ ಹೂವನ್ನು ಫೋಟೋಗಳ ಮೇಲೆ ಇಡುವಂಥದ್ದು. ಹಾಗೆ ನಾನು ನಿಮಗೆ ಎಷ್ಟೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, ರಾಯರ ಹೂ ಪ್ರಸಾದ ಕೊಟ್ಟರು ಅಂದಿದ್ದು ಮಾತ್ರಕ್ಕೆ ಎಲ್ಲ ಆಗೋಗ್ಬಿಡುತ್ತೆ ಅಂತ ಅಲ್ಲ. ರಾಯರ ಹೂ ಪ್ರಸಾದದ ಜೊತೆಗೆ ನಮ್ಮ ಎಫರ್ಟ್ಸ್ ಕೂಡ ಇರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಎಫರ್ಟ್ಸ್ ಕೂಡ ಇರಬೇಕು. ರಾಯರ ಹೂ ಪ್ರಸಾದದ ಮೇಲೆ ಅಷ್ಟು ಡಿಪೆಂಡ್ ಆಗಬಾರ್ದು. ಸೊ ರಾಯರು ನಾವೊಂದು ನಲ್ವತ್ತು ಪರ್ಸೆಂಟ್ ಮಾಡಿದರೂ ಅವರು ಅರವತ್ತು ಪರ್ಸೆಂಟ್ ತಮ್ಮ ಶಕ್ತಿಯಿಂದ ನಮಗೆ ಗೆಲ್ಲಿಸ್ತಾರೆ. ಹಾಗಾಗಿ ರಾಯರ ಮೇಲೆ ನಂಬಿಕೆ ಇಟ್ಟು ಯಾವಾಗಲೂ ಹೂ ಪ್ರಸಾದನ ಕೇಳಬೇಕು. ಹಾಗೆ ಕಾಟಾಚಾರಕ್ಕೆ ಕೇಳಿದೆ ಅಥವಾ ಪರೀಕ್ಷೆ ಮಾಡೋದಕ್ಕೆ ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಆಮೇಲೆ ನೀವು ರಾಯರಿಗೆ ಎಲ್ಲಿವರೆಗೂ ಸಂಪೂರ್ಣವಾಗಿ ಶರಣ ಅಂದರೆ ಸಂಪೂರ್ಣವಾಗಿ ನೀವು ರಾಯರನ್ನು ನಂಬೋದಿಲ್ವೋ ಅಲ್ಲಿವರೆಗೂ ರಾಯರ ದರ್ಶನ ನೀವು ನಿಜವಾಗ್ಲೂ ಪಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ರಾಯರ ಮೇಲೆ ತುಂಬ ನಂಬಿಕೆ ಇರಬೇಕು. ಆಮೇಲೆ ಸ್ವಲ್ಪ ಜನ ಕಮೆಂಟ್ ಹಾಕಿದ್ದೀರಾ, ರಾಯರ ಪೂಜೆ ಗುರುವಾರದಂದು ಬೆಳಗ್ಗೆ ಹೊತ್ತು ಮಾಡಿದರೆ ಚೆನ್ನಾಗ, ಸಂಜೆ ಹೊತ್ತು ಮಾಡಿದರೆ ಚೆನ್ನಾಗ ಅಂತ. ನೋಡಿ, ನೀವು ರಾಯರ ಪೂಜೆ ಮಾಡ್ತೀರಾ ಅಂತ ಅಂದರೆ ಬೆಳಗ್ಗೆನೇ ಮಾಡೋದು ಉತ್ತಮ. ಯಾಕೆಂತ ಅಂದರೆ ಬೆಳಗ್ಗೆ ಸುಮಾರು ಬ್ರಾಹ್ಮಿ ಮುಹೂರ್ತದಲ್ಲಿ ರಾಯರಿಗೆ ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ಫಲಗಳು ಸಿಗುತ್ತೆ. ಹಾಗಾಗಿ ನಾನು ರಾಯರ ಪೂಜೆನ ಬೆಳಗ್ಗೆನೇ ಮಾಡಿ ಅಂತ ಅಂತೀನಿ. ಬೆಳಗ್ಗೆ ಎದ್ಬಿಟ್ಟು ನೀಟಾಗಿ ದೇವ್ರ ಮನೆ ಎಲ್ಲ ಶುಚಿಗೊಳಿಸ್ಬಿಟ್ಟು ರಾಯರಿಗೆ ಬೆಳಗ್ಗೆ ಅವತ್ತೊಂದು ದಿವಸ ಅಟ್ಲೀಸ್ಟ್ ನೀವು ದಿನಾನೂ ಬೆಳಗ್ಗೆ ಎದ್ದು ಪೂಜೆ ಮಾಡೋದಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟ್ ಗುರುವಾರ ಅವತ್ತು ರಾಯರಿಗೆ ನೀವು ಪೂಜೆ ಮಾಡಿ ನಿಮ್ಮ ಕೈಲಿ ಆದಷ್ಟು ನೈವೇದ್ಯ ನೀಡೋದ್ರಿಂದ ಏನೋ ಮನಸ್ಸಿಗೊಂಥರ ನೆಮ್ಮದಿ ಇರುತ್ತೆ. ಇದು ಎಷ್ಟೊಂದು ಜನದ ಎಕ್ಸ್ಪೀರಿಯನ್ಸ್. ಇದು ಗುರುವಾರದ್ದು ಬಂದ್ರೇ ಒಂಥರ ಹಬ್ಬ ಆಗೋಗ್ಬಿಟ್ಟಿದೆ. ಹಾಗಾಗಿ ರಾಯರ ಪೂಜೆನ ಬೆಳಗ್ಗೆ ಹೊತ್ತು ಮಾಡಿದ್ರೇ ಚೆನ್ನಾಗಿ, ಬಟ್ ತೊಂದರೆ ಇಲ್ಲ, ನೀವು ಸಾಯಂಕಾಲದ ಹೊತ್ತು ಮಾಡ್ಬೋದು. ತುಪ್ಪದ ಆರತಿನ ಮಾತ್ರ ನೀವು ಯಾವಾಗಾದರೂ ಬೆಳಕೋಬೋದು, ಬಟ್ ಗುರುವಾರದಂದು ತುಪ್ಪದ ಆರತಿನ ಬೆಳಗಿದರೆ ತುಂಬ ಒಳ್ಳೆಯದು. ಹಾಗೆ ಎಷ್ಟೊಂದು ಜನ ನನ್ನ ಹತ್ರ ಕೇಳಿದ್ದೀರಾ ಏನಂತ ಅಂದರೆ, ನನಗೆ ಪೂಜೆ ಮಾಡೋಕ್ಕೆ ಮನಸ್ಸು ಬರ್ತಿಲ್ಲ, ಲೈಕ್ ದೇವರ ದೇವರಂದರೆ ನನಗೆ ಆಗ್ತಾಯಿಲ್ಲ ಇತ್ತೀಚಿನ ದಿನಗಳಲ್ಲಿ, ಏನು ಮಾಡಬೇಕು ಅಂತ ಅಂತ ನೋಡಿ, ಇದಕ್ಕೆ ನೀವು ರಾಯರ ಹತ್ರ ಸಂಪೂರ್ಣ ಶರಣಾಗಬೇಕು. ಲೈಕ್ ಒಂದ್ಸಲಿ ನೀವು ರಾಯರ ಮಠಕ್ಕೆ ಹೋಗಿ ಬನ್ನಿ, ಎಷ್ಟೊಂದು ವ್ಯತ್ಯಾಸಗಳನ್ನು ನೀವು ಕಾಣ್ತೀರಾ. ಯಾಕೆಂತ ಅಂದರೆ ನೋಡಿ, ರಾಯರ ಮಠಕ್ಕೆ ಹೋಗಬೇಕಂತ ಅಂದ್ರೂ ನಮ್ಮ ಹೋದ ಜನ್ಮದ ಪುಣ್ಯಗಳಿರಬೇಕು. ರಾಯರ ಬೃಂದಾವನನ ಎಲ್ಲರಿಗೂ ಕೂಡ ನೋಡೋದಕ್ಕೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ರಾಯರ ಬೃಂದಾವನ ಮಂತ್ರಾಲಯದ್ದಾಗಿರ್ಬೋದು, ನಿಮ್ಮ ಮನೆ ಸುತ್ತಮುತ್ತದಲ್ಲಿರೋ ಏರಿಯಾದ್ದೇ ಆಗಿರ್ಬೋದು, ಮೃತ್ತಿಕೆ ಬೃಂದಾವನಗಳನ್ನು ನೋಡಬೇಕಂತ ಅಂದರೆ ನಮ್ಮ ಹಿಂದಿನ ಜನ್ಮದ ಪುಣ್ಯ ಇರಬೇಕು. ಅಲ್ಲಿವರೆಗೂ ರಾಯರು ನಮ್ಮನ್ನು ಕರೆಸ್ಕೊಳ್ಳೋದು ಇಲ್ಲ, ಅವ್ರ ದೇವಸ್ಥಾನ ಸುತ್ತಮುತ್ತ ಪ್ರವೇಶ ಕೂಡ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ರಾಯರ ಮನ್ ನೀವು ಒಂದ್ಸಲಿ ರಾಯರನ್ನ ಮನಸಾರೆ ಬೇಡಿಕೊಂಡು ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಒಂದು ಮಾತು ನೀವು ಕೇಳಿಕೊಂಡ್ರೆ ರಾಯರು ತುಂಬ ಬೇಗ ನಿಮಗೆ ಒಲಿದು ಬಂದುಬಿಡ್ತಾರೆ. ಹಾಗಾಗಿ ನೆಕ್ಸ್ಟ್ ಹೂ ಪ್ರಸಾದದ ಮಹಿಮೆ ಏನು ಅಂತ ಅಂದರೆ, ನೋಡಿ, ನಿಮ್ಮ ಪೂಜೆನ ರಾಯರು ಒಪ್ಪಿದ್ದಾರೆ ಅಂತ ಅಂದರೆ ಅವರು ಹೂ ಪ್ರಸಾದದ ಮುಖಾಂತರ ನಿಮಗೆ ಉತ್ತರ ಕೊಡ್ತಾರೆ. ಲೈಕ್ ಈಗ ಎಷ್ಟೊಂದು ಜನನೂ ಪೂಜೆ ಮಾಡಿರ್ತಾರೆ, ರಾಯರು ನಮಗೆ ಯಾಕೆ ಹೂ ಪ್ರಸಾದ ಕೊಡ್ತಿಲ್ಲ, ನಮ್ಮ ನಾವೇನಾದರೂ ಕಡಿಮೆ ಮಾಡಿದ್ದೀವ ಪೂಜೆಯಲ್ಲಿ ಹಾಗೆ ಅನ್ಕೋಬೇಡಿ. ಲೈಕ್ ನೀವು ರಾಯರಿಗೆ ಒಂದು ಹೂವಿಟ್ಟರು, ಒಂದು ತುಳಸಿ ಇಟ್ಟರು ಕೂಡ ರಾಯರು ಅದನ್ನು ಖಂಡಿತ ಒಪ್ಪೇ ಒಪ್ತಾರೆ. ನೀವು ರಾಯರಿಗೆ ಸಂಪೂರ್ಣ ಶರಣಾಗಬೇಕು. ಅಂದರೆ ನೀವು ರಾಯರೇ ನನಗೆ ನೀವೇ ಎಲ್ಲ, ನಿಮ್ಮನ್ನು ನಂಬ್ಕೊಂಡು ಬಂದಿದ್ದೀನಿ, ನಿಮ್ಮನ್ನು ನಂಬ್ಕೊಂಡು ನಾನು ನನ್ನ ಜೀವನ ನಡೆಸ್ತಾ ಇದ್ದೀನಿ, ನೀವು ನನಗೆ ಒಳ್ಳೇದು ಮಾಡಬೇಕು ಅಂದರೆ ತುಂಬ ರಾಯರ ಹೆಸರನ್ನು ನೀವು ಎಷ್ಟು ಜಪ ಮಾಡ್ತಿರಲ್ಲೋ ಅಷ್ಟು ನಿಮ್ಮ ಕರ್ಮಗಳು ಕಳೀತಾ ಬರುತ್ತೆ. ಸೊ that ರಾಯರು ನಿಮಗೆ ಇನ್ನೂ ಹತ್ತಿರ ಹತ್ತಿರ ಆಗ್ತಾ ಬರ್ತಾರೆ. ಅದಕ್ಕೋಸ್ಕರ ನೋಡಿ, ನಿಮ್ಮ ಸುತ್ತಮುತ್ತ ರಾಯರು ಇದ್ದಾರೆ ಅನ್ನೋ ಫೀಲ್ ನಿಮಗೆ ಯಾವಾಗ ಬರುತ್ತೆ ಅಂದರೆ ರಾಯರು ಹೂ ಪ್ರಸಾದ ಕೊಟ್ಟರೆ. ಅಂದರೆ ರಾಯರು ಹೂ ಪ್ರಸಾದ ಕೊಟ್ಟರೆ ನಾನು ಪ್ರಾರ್ಥನೆನ ಕೇಳಿಸ್ಕೊಂಡಿದ್ದೀನಿ, ನಾನು ನಿನ್ನ ಸುತ್ತಮುತ್ತ ಸದಾ ಇರ್ತೀನಿ, ನಾನು ನಿನ್ನನ್ನು ಕಾಪಾಡ್ತೀನಿ ಅನ್ನೋ ಒಂದು ಸೂಚನೆಯೇ ರಾಯರ ಹೂ ಪ್ರಸಾದ ಆಗಿರುತ್ತೆ. ಹಾಗೆ ಈಗ ಎಷ್ಟೊಂದು ಜನ ಕ್ವಶನ್ ಬರ್ಬೋದು, ಅಂದರೆ ನಾವು ರಾಯರ ಪೂಜೆ ಮಾಡ್ತೀವಿ, ಆದರೆ ಅವ್ರು ನಮಗೆ ಹೂ ಪ್ರಸಾದ ಕೊಡಲ್ಲ, ಆವಾಗ ರಾಯರು ನಮ್ಮ ಪ್ರಾರ್ಥನೆ ಕೇಳಿಸ್ಕೊಂಡಿಲ್ವಾ ಅಂತ ಅಂತ ಕೇಳಿದ್ದೀರಾ. ಹಾಗಲ್ಲ, ಹಾಗಂದರೆ ತಪ್ಪಾಗುತ್ತೆ. ರಾಯರು ಎಲ್ಲರ ಪ್ರಾರ್ಥನೆಯೂ ಕೂಡ ಕೇಳಿಸ್ಕೊತಾರೆ. ಅವರಿಗೆ ತುಂಬ ಖುಷಿಯಾದಾಗ ಸ್ವಲ್ಪ ಹೂ ಪ್ರಸಾದದ ಮುಖಾಂತರ ನಮಗೆ ಉತ್ತರ ಕೊಡ್ತಾರೆ ಅಷ್ಟೇ. ಕೇಳಿದರೆ ಎಲ್ಲರಿಗೂ ಕೊಡ್ತಾರೆ ರಾಯರು. ನಾವು ಕೇಳುವಂಥ ವಿಧಾನಗಳು ಸ್ವಲ್ಪ ಬೇರೆ ಆಗಿರುತ್ತೆ. ಹಾಗಾಗಿ ರಾಯರ ಹತ್ರ ನೀವು ಹೂ ಪ್ರಸಾದ ಕೇಳಬೇಕು ಅಂತಂದರೆ ಇಷ್ಟೊಂದೆಲ್ಲ ಸ್ವಲ್ಪ ನಿಯಮಗಳಿದೆ. ಹಾಗೆ ಎಷ್ಟೊಂದು ಜನ ಕೇಳಿದ್ದೀರಾ, ನಾನು ಎಗ್ ತಿಂದ್ಬಿಟ್ಟು ರಾಯರ ಹತ್ರ ಹೂ ಪ್ರಸಾದ ಕೇಳ್ಬೋದಾ ಅಂತ. ನೋಡಿ, ಯಾವುದೇ ಕಾರಣಕ್ಕೂ ಎಗ್ ತಿನ್ನೋದಾಗಲಿ ನಾನ್ ವೆಜ್ ತಿಂದ್ಬಿಟ್ಟಾಗಲಿ ರಾಯರ ಹತ್ರ ಹೋಗೋದಕ್ಕೆ ಹೋಗಬೇಡಿ. ಇನ್ ಕೇಸ್ ನಾನ್ ವೆಜಿಟೇರಿಯನ್ಸ್ ಇದ್ದೀವಿ ನಾವು, ಮನೇಲಿ ಹೂ ಪ್ರಸಾದ ಕೇಳ್ಬೋದಾ ಅಂತ ಕೇಳೋದಾದರೆ ನೋಡಿ, ರಾಯರು ಎಲ್ಲರಿಗೂ ಹೂ ಪ್ರಸಾದನ ಕೊಡ್ತಾರೆ. ಅವ್ರಿಗೆ ಬೇಕಾಗಿರೋದು ಭಕ್ತಿ ಅಷ್ಟೇ. ನೀವು ವೆಜಿಟೇರಿಯನ್ಸು ನಾನ್ ವೆಜಿಟೇರಿಯನ್ಸ್ ಅನ್ನೋದು ರಾಯರು ಕೇಳೋದಿಲ್ಲ. ಹಾಗಾಗ್ಬಿಟ್ಟು ನೀವು ತಿಂದರೂ ಪರವಾಗಿಲ್ಲ, ಆದರೆ ಗುರುವಾರದೊತ್ತು ಮಾತ್ರ ನೀವು ರಾಯರ ಪೂಜೆ ಮಾಡ್ತೀರಾ ಅನ್ನೋದಾದರೆ ತಿಂದಲೇ ಇರೋದು ಉತ್ತಮ. ಹಾಗಾಗಿ ರಾಯರ ಹತ್ರ ಹೂ ಪ್ರಸಾದ ಕೇಳ್ತೀರಾ ಅಂದರೆ ಅವತ್ತೊಂದು ದಿವಸ ನಾನ್ ವೆಜ್ ಆಗಲಿ ಎಗ್ಗನ್ನಾಗಲಿ ಅವಾಯ್ಡ್ ಮಾಡಿ. ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಏನಂತ ಅಂದರೆ ನಾವು ಬೆಳಗ್ಗೆ ರಾಯರ ಹತ್ರ ಹೂ ಪ್ರಸಾದ ಕೇಳಿದರೆ ಮಧ್ಯಾಹ್ನ ಆಗಿರುತ್ತೆ, ಅದು ಹೂ ಪ್ರಸಾದ ನನಗೆ ಸಮಾಧಾನ ಸಿಗ್ತಿಲ್ಲ ರಾಯರು ಆ ರೀತಿ ಹೂ ಪ್ರಸಾದ ಕೊಡೋದು ಅನ್ನೋದು. ನೋಡಿ, ರಾಯರ ಹತ್ರ ಒಂದು ಎರಡು ನಿಮಿಷ ಮೂರು ನಿಮಿಷ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ನೀಟಾಗೆ ಕುತ್ಕೊಂಡು ಕೇಳಿದರೆ ರಾಯರು ಖಂಡಿತ ನಿಮ್ಮ ಪ್ರಶ್ನೆಗಳನ್ನು ಆಲಿಸಿ ಅವರು ಉತ್ತರನ ಕೊಡ್ತಾರೆ. ಸ್ವಲ್ಪ ಕಾಯಬೇಕು ಅಷ್ಟೇ. ಯಾಕೆಂತಂದರೆ ನಾವು ರಾಯರಿಗೆ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಕೊಡಬೇಕು. ನಮ್ಮ ಜೀವನ ಏನೇನಾಗುತ್ತೆ ಅಂತ ನಮಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ತೊಗೋಬೋದು ಅಷ್ಟೇ. ಬಟ್ ಮಧ್ಯಾಹ್ನ ಕೊಡೋ ಹೂ ಪ್ರಸಾದ ಅಲ್ಲ, ಹೌದಾ ಅಲ್ವಾ ಅಂತ ಕೇಳಿದರೆ ನೋಡಿ, ರಾಯರು ನಿಮ್ಮ ಎಲ್ಲ ಮೆಂಟಾಲಿಟಿನ ಅರ್ಥ ಮಾಡಿಕೊಂಡು ಕೊಡೋ ಅಷ್ಟೊತ್ತಿಗೆ ಅಷ್ಟೊತ್ತು ಆಗಿರುತ್ತೆ. ದಯವಿಟ್ಟು ನೀವು ಅದನ್ನು ರಾಯರು ನನ್ನ ಮುಂದೆ ಕಣ್ ಹೂ ಪ್ರಸಾದ ಕೊಟ್ಟಿಲ್ಲ ಅಂತ ಬೇಜಾರಾಗಬೇಡಿ. ಖಂಡಿತ ಒಂದಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾರೆ ರಾಯರು. ನೀವು ರಾಯರಿಗೆ ಸದಾ ಪೂಜೆ ಮಾಡ್ತಾಯಿದ್ದರೆ ಅವರು ಖಂಡಿತ ನಿಮಗೆ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ. ಇದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ.
ಹಾಗೆ ನಾನು ಬಂದುಬಿಟ್ಟು ಹೋದ ಗುರುವಾರ ಪೂಜೆ ಮಾಡಿದಾಗ ಒಬ್ಬರು ತುಂಬಾ ಕಮೆಂಟ್ ಹಾಕಿ ಕೇಳೋಕ್ಕೆ ಹೇಳಿದರು, ಶಕುಂತಲಾ ಅನ್ನೋರು. ಅವರಿಗೋಸ್ಕರ ನಾನು ಕೇಳಿದ್ದೀನಿ ರಾಯರ ಹತ್ರ ಹೂ ಪ್ರಸಾದ. ತುಂಬ ಚೆನ್ನಾಗಿ ರಾಯರು ಅನು ಅನುಗ್ರಹ ಮಾಡಿದ್ದಾರೆ. ಹಾಗಾಗಿ ಇನ್ನೇನು ಹೂ ಪ್ರಸಾದದ್ದು ಸಪ್ರೇಟ್ ವೀಡಿಯೋ ಮಾಡಲ್ಲ. ಯಾರಿಗಾದ್ರೂ ತುಂಬ ಏನಾದರೂ ಎಮರ್ಜೆನ್ಸಿ ಇತ್ತು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ನಾನು ಯಾವಾಗಾದರೂ ಪೂಜೆ ಮಾಡಿದ ದಿವಸ ಒಂದೊಂದು ವೀಡಿಯೋದಲ್ಲಿ ಒಬ್ಬೊಬ್ಬರಿಗೆ ಹೂ ಪ್ರಸಾದನ ಕೇಳಿಬಿಟ್ಟು ನಾನು ಹಾಕ್ತೀನಿ. ಸೊ ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ನಿಮಗೆ ಇನ್ನೂ ಏನಾದರೂ ಡೌಟ್ ಇತ್ತು ರಾಯರ ಹೂ ಪ್ರಸಾದ ಕೇಳೋದು ಅಂತಂದರೆ ಕಮೆಂಟ್ ಹಾಕಿರಿ, ನಾನು ಹಾಗೆ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ನಿಮಗೆ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಧನ್ಯವಾದಗಳು.